ರೀತಿ ಶ್ರೀರಾಮುಲು ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವ ರೀತಿ ಕ್ರಿಮಿನಲ್ ರೀತಿ ಬಿಂಬಿಸೋಕೆ ಹೊರಟಿದ್ದೀರಾ. ಹಾಗಾದ್ರೆ ನೀವು ಸತ್ಯ ಹರಿಶ್ಚಂದ್ರ janardhana reddy ಅವರೇ, ನಿಮ್ಮ ಹಗರಣಗಳು, ನಿಮ್ಮ ಕ್ರಿಮಿನಲ್ ಹಿನ್ನೆಲೆ ಇಡೀ ಜಗಜ್ಜಾಹೀರಾಗಿದೆ. ಶ್ರೀರಾಮುಲು ಸಾರ್ ಅವರೇನೋ ಭೂತಾಯಿಯನ್ನು ಭೂಗರ್ಭವನ್ನು ಅಗೆದು ಅಕ್ರಮ ಗಣಿಗಾರಿಕೆ ಮಾಡಿ ಸಾವಿರಾರು ಕೋಟಿ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿ ಜೈಲ್ಗೆ ಹೋಗಿಲ್ಲ. ಅವ್ರ ಮೇಲೆ ಯಾವುದು ಬೇರೆ ರೀತಿ ಪ್ರಕರಣಗಳು ಹಾಕಿ ಅವರೇನು ಜನರಿಗೆ ಮೋಸ ಮಾಡಿಲ್ಲ. ಎನೋಬಲ್ India chit fund collection king ಆಗಿದ್ರಲ್ಲ janardhana reddy ಅವರೇ, ಬಡವರು ಮಧ್ಯಮ ವರ್ಗದ ಹಣವನ್ನು ಲೂಟಿ ಮಾಡಿ ಅವ್ರು ಇದ್ ಮಾಡ್ದಿರಾ ಜನರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆವಾಗ ನೀವು ಯಾರು ರಕ್ಷಣೆ ಮಾಡಿದ, ಯಾರು ರಕ್ಷಣೆಗೆ ಬಂದಿದ್ರು ಮೊನ್ನೆ janardhana reddy ಅವರೇ? ನಿನ್ನೆ ನಿಮ್ಮ ಸಹೋದರ ಸೋಮಶೇಖರ್ ರೆಡ್ಡಿ ಅವರು ಹೇಳಿದ್ದಾರೆ, ನಿಮ್ಮ ವ್ಯಕ್ತಿತ್ವವನ್ನು ಗುಣಗಾನ ಮಾಡಿದ್ದಾರೆ. ನಿಮ್ಮ ಮಾತು ಕೇಳ್ಕೊಂಡು ನೀವು ಹೇಳಿದ್ದೆ ಫೈನಲ್ ಆಗ್ಬೇಕು, ನನ್ನ ಕೆಳಗಡೆನೆ ಇರಬೇಕು ಅನ್ನೋದಕ್ಕೆ ಶ್ರೀರಾಮುಲು ಅವರು ಗುಲಾಮ ಅಲ್ಲ, ನೀವು ರಾಜ ಅಲ್ಲ, ನೀವು ಹೇಳ್ದಂಗೆ ಕೇಳೋದಕ್ಕೆ ಸೇನಾಧಿಪತಿ ಅಲ್ಲ. ಶ್ರೀರಾಮುಲು ಅವರು ಸಹ ಒಬ್ಬ ರಾಜನೇ, ಈ ರಾಜ್ಯದ ಮಾಸ್ ಲೀಡರು, ಅಹಿಂದ ನಾಯಕ, ದಲಿತ ನಾಯಕ ನಮ್ಮ ಶ್ರೀರಾಮುಲು ಸರ್ ಅವರು. ನೀವು ಸಹ ಎಚ್ಚರಿಕೆಯಿಂದ ಇಡೀ ವಾಲ್ಮೀಕಿ ಸಮುದಾಯ ನಿಮ್ಗೆ ಅಷ್ಟೊಂದು ಒಂದು ಮನೆ ಮಗನ್ ರೀತಿ ಬೆಳೆಸಿದೆ ರೀ, ಮನೆ ಮಗನ್ ರೀತಿ ಬೆಳೆಸಿದೆ ನಿಮ್ಮನ್ನು. ಬಲ್ಲ ಎರಡ್ ಸಾವಿರದ ಆರಲ್ಲಿ ಬಳ್ಳಾರಿ ಉಸ್ತುವಾರಿ ಆಗಿದ್ದಂತ ಶ್ರೀರಾಮುಲು ಸರ್ ಅವರು, ಅವ್ರು ಎಷ್ಟು ಸಪೋರ್ಟ್ ಮಾಡೋದು ನಿಮ್ಗೆ? ಪಾಪಗಳನ್ನು ಮಾಡಿ ತಿರುಪತಿ ತಿಮ್ಮಪ್ಪನಿಗೆ ಕಿರೀಟ ಕೊಟ್ರೆ ಪಾಪಗಳು ಓಡೋದಿಲ್ಲ janardhana reddy ಅವರೇ. ಈ ನಿಜಕ್ಕೂ janardhana reddy ಅವರು ಯಾಕೋ ಒಂದು ಶಕುನಿ ರೀತಿ ಒಂದು ಮನೋಭಾವ ಇತ್ತೀಚಿನ ಒಂದು ವರ್ಷ ಒಂದೂವರೆ ವರ್ಷದಿಂದ ಪಾಪ ತುಂಬಾ ತುಂಬಿಸ್ಕೊಂಡ್ಬಿಟ್ಟಿದ್ದಾರೆ. ಶ್ರೀರಾಮುಲು ಸಾರ್ ಅವರ ಶಕ್ತಿಯನ್ನು ಯಾರು ಕುಗ್ಸಕ್ಕಾಗೋದಿಲ್ಲ. ಅವ್ರ ಸಾಮರ್ಥ್ಯ ಏನು ಸೋತಿರ್ಬೋದು. ಈ ದೇಶದಲ್ಲಿ ಮಾಜಿ ಪ್ರಧಾನಿಗಳು ಸೋತಿದ್ದಾರೆ, ಮಾಜಿ ಸಿ ಎಂಗಳು ಸೋತಿದ್ದಾರೆ, ಹತ್ತು ಸಲ ಐದು ಸಲ ಮಿನಿಸ್ಟರ್ ಆಗಿರೋರು ಸೋತಿದ್ದ ಸೋತಿದ್ದಾರೆ. ಸೋಲೇನ್ ನಮ್ಗೆ, ಸೋಲಿಂದ ಏನು ಅವ್ರ ಸಾಮರ್ಥ್ಯ ಕುಗ್ಗೋಯ್ತು, ಅವರು ಇನ್ನು ಎದ್ದೋಲಕ್ಕಾಗಲ್ಲ, ಇದೇ ಇದ್ರಲ್ಲಿ ಅವ್ರನ್ನು ಪಾತಾಳಕ್ಕೆ ತಳ್ಳಿಬಿಡೋಣ ಅಂತ ಏನಾದ್ರೂ ಮನೋಭಾವ ಇಟ್ಕೊಂಡಿದ್ರೆ ದಯವಿಟ್ಟು ಅದು ಬಿಟ್ಬಿಡಿ. ಇವಾಗೇನು ಸಂಡೂರು ಅಕಸ್ಮಾತ್ ಸಂಡೂರಲ್ಲಿ ಏನಾದ್ರೂ bjp ಅಭ್ಯರ್ಥಿ ಗೆದ್ದಿದ್ರೆ ಅವಾಗ ಶ್ರೀರಾಮುಲು ಅವರಿಂದ ಗೆದ್ದಿದ್ರು ಅಂತ ಹೇಳ್ತಾ ಇದ್ರ, ಅವಾಗ ವಿಜಯೇಂದ್ರ ಅವರು ಕ್ರೆಡಿಟ್ ತಗೊಳ್ಳೋದು, ಉಸ್ತುವಾರಿ janardhana reddy ಅವರು ಕ್ರೆಡಿಟ್ ತಗೊಳ್ಳೋದು. ಬಹುಶಃ ಬಂಗಾರ ಹನುಮಂತ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ ಮುಂದೆ ಭವಿಷ್ಯ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಅರ್ಥ ಆಯ್ತಾ? ನೀವು ಒಂದ್ ರೀತಿ ಮೀರ್ ಸಾಧಿಕ್ಕು ಕೆಲ್ಸಗಳು ಮಾಡಕ್ ಹೋಗ್ಬೇಡಿ ಬಂಗಾರು ಹನುಮಂತ ಅವ್ರೇ, ಅರ್ಥ ಆಯ್ತಾ? ನಿಮ್ಗೆ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ದಾರಿಯಲ್ಲಿ ನಡೀರಿ.
ಯಾರಿಗೇನು ಎಲ್ಲರನ್ನೂ ಬೆಳೆಸ್ಕೊ ಬಂದಿದ್ದಾರೆ ಶ್ರೀರಾಮುಲು ಅವರು. ಯಾರಿಗೇನು ಅನ್ಯಾಯ ಮಾಡಿಲ್ಲ, ವಂಚನೆ ದ್ರೋಹ ಮಾಡಿಲ್ಲ, ನಂಬಿಕೆ ದ್ರೋಹ ಮಾಡಿಲ್ಲ. ಆದ್ರಿಂದ ನಾವು ಹೇಳ್ತಾ ಇದೀವಿ, bjp ಹೈಕಮಾಂಡ್ ಆಗಿರ್ಬೋದು, ಮತ್ತೆ janardhana reddy ಅವರು ಏನೋ ಹೇಳ್ತಾ ಇದ್ರು ಮೊನ್ನೆ ಮಾಧ್ಯಮದಲ್ಲಿ, ಒಂದು ವರ್ಷ ಬೇಕು ತನಿಖಾ ಸಂಸ್ಥೆಗಳು ಏನಾದರೂ ವಿಚಾರಣೆ ಇದು ಮಾಡಿಬಿಟ್ರೆ ಅಂತ ಶ್ರೀರಾಮುಲು ಅವ್ರ ಮೇಲೆ ಅಷ್ಟು ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಅಂತ ವಚನ ಭ್ರಷ್ಟ ಅಲ್ಲ ಶ್ರೀರಾಮುಲು ಸರ್ ಅವರು, ಸ್ವಾಭಿಮಾನಿ ಅವರು, ಸ್ವಾಭಿಮಾನಿ. ಸ್ವಲ್ಪ ಶ್ರೀರಾಮುಲು ಸರ್ ಅವ್ರನ್ನ ತೇಜೋವಧೆ ಮಾಡೋದು, ಅವ್ರ ಬಗ್ಗೆ ಕ್ರಿಮಿನಲ್ ರೀತಿ ಬಿಂಬಿಸೋದು, ಇವೆಲ್ಲ ಆಟಗಳು ಬಿಡಬೇಕು. bjp ಹೈಕಮಾಂಡ್ ದಯವಿಟ್ಟು janardhana reddy ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಿ. ಉಚ್ಚಾಟನೆ ಮಾಡಿದ್ರೆ bjpಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಭವಿಷ್ಯ ಇದೆ. ಇಲ್ಲಾಂದ್ರೆ ನಾವು ಇಡೀ ವಾಲ್ಮೀಕಿ ಸಮುದಾಯ ಆಗಿರ್ಬೋದು, ದಲಿತ ಪರ ಸಮುದಾಯಗಳಾಗಿರ್ಬೋದು, ನಾವು ನಮ್ಮ ದಲಿತ ನಾಯಕರನ್ನ ಯಾರೇ ತೇಜೋವಧೆ ಮಾಡಲಿ, ಅವ್ರ ಸ್ವಾಭಿಮಾನ ಧಕ್ಕೆ ತಂದ್ರೆ ನಾವು ರಾಜ್ಯದಾದ್ಯಂತ ಉಗ್ರ ಹೋರಾಟ ಪ್ರತಿಭಟನೆಗಳು ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಸ್ತೆ. ಕ್ರಿಮಿನಲ್ ರೀತಿ ಶ್ರೀರಾಮುಲು ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವ ರೀತಿ ಕ್ರಿಮಿನಲ್ ರೀತಿ ಬಿಂಬಿಸೋಕೆ ಹೊರಟಿದ್ದೀರಾ. ಹಾಗಾದ್ರೆ ನೀವು ಸತ್ಯ ಹರಿಶ್ಚಂದ್ರ janardhana reddy ಅವರೇ, ನಿಮ್ಮ ಹಗರಣಗಳು, ನಿಮ್ಮ ಕ್ರಿಮಿನಲ್ ಹಿನ್ನೆಲೆ ಇಡೀ ಜಗಜ್ಜಾಹೀರಾಗಿದೆ. ಶ್ರೀರಾಮುಲು ಸಾರ್ ಅವರೇನೋ ಭೂತಾಯಿಯನ್ನು ಭೂಗರ್ಭವನ್ನು ಅಗೆದು ಅಕ್ರಮ ಗಣಿಗಾರಿಕೆ ಮಾಡಿ ಸಾವಿರಾರು ಕೋಟಿ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿ ಜೈಲ್ಗೆ ಹೋಗಿಲ್ಲ. ಅವ್ರ ಮೇಲೆ ಯಾವುದು ಬೇರೆ ರೀತಿ ಪ್ರಕರಣಗಳು ಹಾಕಿ ಅವರೇನು ಜನರಿಗೆ ಮೋಸ ಮಾಡಿಲ್ಲ. ಎನೋಬಲ್ India chit fund collection king ಆಗಿದ್ರಲ್ಲ janardhana reddy ಅವರೇ, ಬಡವರು ಮಧ್ಯಮ ವರ್ಗದ ಹಣವನ್ನು ಲೂಟಿ ಮಾಡಿ ಅವ್ರು ಇದ್ ಮಾಡ್ದಿರಾ ಜನರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆವಾಗ ನೀವು ಯಾರು ರಕ್ಷಣೆ ಮಾಡಿದ, ಯಾರು ರಕ್ಷಣೆಗೆ ಬಂದಿದ್ರು ಮೊನ್ನೆ janardhana reddy ಅವರೇ? ನಿನ್ನೆ ನಿಮ್ಮ ಸಹೋದರ ಸೋಮಶೇಖರ್ ರೆಡ್ಡಿ ಅವರು ಹೇಳಿದ್ದಾರೆ, ನಿಮ್ಮ ವ್ಯಕ್ತಿತ್ವವನ್ನು ಗುಣಗಾನ ಮಾಡಿದ್ದಾರೆ. ನಿಮ್ಮ ಮಾತು ಕೇಳ್ಕೊಂಡು ನೀವು ಹೇಳಿದ್ದೆ ಫೈನಲ್ ಆಗ್ಬೇಕು, ನನ್ನ ಕೆಳಗಡೆನೆ ಇರಬೇಕು ಅನ್ನೋದಕ್ಕೆ ಶ್ರೀರಾಮುಲು ಅವರು ಗುಲಾಮ ಅಲ್ಲ, ನೀವು ರಾಜ ಅಲ್ಲ, ನೀವು ಹೇಳ್ದಂಗೆ ಕೇಳೋದಕ್ಕೆ ಸೇನಾಧಿಪತಿ ಅಲ್ಲ. ಶ್ರೀರಾಮುಲು ಅವರು ಸಹ ಒಬ್ಬ ರಾಜನೇ, ಈ ರಾಜ್ಯದ ಮಾಸ್ ಲೀಡರು, ಅಹಿಂದ ನಾಯಕ, ದಲಿತ ನಾಯಕ ನಮ್ಮ ಶ್ರೀರಾಮುಲು ಸರ್ ಅವರು. ನೀವು ಸಹ ಎಚ್ಚರಿಕೆಯಿಂದ ಇಡೀ ವಾಲ್ಮೀಕಿ ಸಮುದಾಯ ನಿಮ್ಗೆ ಅಷ್ಟೊಂದು ಒಂದು ಮನೆ ಮಗನ್ ರೀತಿ ಬೆಳೆಸಿದೆ ರೀ, ಮನೆ ಮಗನ್ ರೀತಿ ಬೆಳೆಸಿದೆ ನಿಮ್ಮನ್ನು. ಬಲ್ಲ ಎರಡ್ ಸಾವಿರದ ಆರಲ್ಲಿ ಬಳ್ಳಾರಿ ಉಸ್ತುವಾರಿ ಆಗಿದ್ದಂತ ಶ್ರೀರಾಮುಲು ಸರ್ ಅವರು, ಅವ್ರು ಎಷ್ಟು ಸಪೋರ್ಟ್ ಮಾಡೋದು ನಿಮ್ಗೆ? ಪಾಪಗಳನ್ನು ಮಾಡಿ ತಿರುಪತಿ ತಿಮ್ಮಪ್ಪನಿಗೆ ಕಿರೀಟ ಕೊಟ್ರೆ ಪಾಪಗಳು ಓಡೋದಿಲ್ಲ janardhana reddy ಅವರೇ.
ಈ ನಿಜಕ್ಕೂ janardhana reddy ಅವರು ಯಾಕೋ ಒಂದು ಶಕುನಿ ರೀತಿ ಒಂದು ಮನೋಭಾವ ಈ ಇತ್ತೀಚಿನ ಒಂದು ವರ್ಷ ಒಂದೂವರೆ ವರ್ಷದಿಂದ ಪಾಪ ತುಂಬಾ ತುಂಬಿಸ್ಕೊಂಡ್ಬಿಟ್ಟಿದ್ದಾರೆ. ಶ್ರೀರಾಮುಲು ಸಾರ್ ಅವರ ಶಕ್ತಿಯನ್ನು ಯಾರು ಕುಗ್ಸಕ್ಕಾಗೋದಿಲ್ಲ. ಅವ್ರ ಸಾಮರ್ಥ್ಯ ಏನು ಸೋತಿರ್ಬೋದು. ಈ ದೇಶದಲ್ಲಿ ಮಾಜಿ ಪ್ರಧಾನಿಗಳು ಸೋತಿದ್ದಾರೆ, ಮಾಜಿ ಸಿ ಎಂಗಳು ಸೋತಿದ್ದಾರೆ, ಹತ್ತು ಸಲ ಐದು ಸಲ ಮಿನಿಸ್ಟರ್ ಆಗಿರೋರು ಸೋತಿದ್ದ ಸೋತಿದ್ದಾರೆ. ಸೋಲೇನ್ ನಮ್ಗೆ, ಸೋಲಿಂದ ಏನು ಅವ್ರ ಸಾಮರ್ಥ್ಯ ಕುಗ್ಗೋಯ್ತು, ಅವರು ಇನ್ನು ಎದ್ದೋಲಕ್ಕಾಗಲ್ಲ, ಇದೇ ಇದ್ರಲ್ಲಿ ಅವ್ರನ್ನು ಪಾತಾಳಕ್ಕೆ ತಳ್ಳಿಬಿಡೋಣ ಅಂತ ಏನಾದ್ರೂ ಮನೋಭಾವ ಇಟ್ಕೊಂಡಿದ್ರೆ ದಯವಿಟ್ಟು ಅದು ಬಿಟ್ಬಿಡಿ. ಇವಾಗೇನು ಸಂಡೂರು ಅಕಸ್ಮಾತ್ ಸಂಡೂರಲ್ಲಿ ಏನಾದ್ರೂ bjp ಅಭ್ಯರ್ಥಿ ಗೆದ್ದಿದ್ರೆ ಅವಾಗ ಶ್ರೀರಾಮುಲು ಅವರಿಂದ ಗೆದ್ದಿದ್ರು ಅಂತ ಹೇಳ್ತಾ ಇದ್ರ, ಅವಾಗ ವಿಜಯೇಂದ್ರ ಅವರು ಕ್ರೆಡಿಟ್ ತಗೊಳ್ಳೋದು, ಉಸ್ತುವಾರಿ janardhana reddy ಅವರು ಕ್ರೆಡಿಟ್ ತಗೊಳ್ಳೋದು. ಬಹುಶಃ ಬಂಗಾರ ಹನುಮಂತ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ ಮುಂದೆ ಭವಿಷ್ಯ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಅರ್ಥ ಆಯ್ತಾ? ನೀವು ಒಂದ್ ರೀತಿ ಆ, ಮೀರ್ ಸಾದಿಟ್ಟು ಕೆಲ್ಸಗಳು ಮಾಡಕ್ ಹೋಗ್ಬೇಡಿ ಬಂಗಾರು ಹನುಮಂತ ಅವ್ರೇ, ಅರ್ಥ ಆಯ್ತಾ? ನಿಮ್ಗೆ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ದಾರಿಯಲ್ಲಿ ನಡೀರಿ. ಯಾರಿಗೇನು ಎಲ್ಲರನ್ನೂ ಬೆಳೆಸ್ಕೊ ಬಂದಿದ್ದಾರೆ ಶ್ರೀರಾಮುಲು ಅವರು, ಯಾರಿಗೇನು ಅನ್ಯಾಯ ಮಾಡಿಲ್ಲ, ವಂಚನೆ ದ್ರೋಹ ಮಾಡಿಲ್ಲ, ನಂಬಿಕೆ ದ್ರೋಹ ಮಾಡಿಲ್ಲ. ಆದ್ರಿಂದ ನಾವು ಹೇಳ್ತಾ ಇದೀವಿ, bjp ಹೈಕಮಾಂಡ್ ಆಗಿರ್ಬೋದು, ಮತ್ತೆ janardhana reddy ಅವರು ಏನೋ ಹೇಳ್ತಾ ಇದ್ರು ಮೊನ್ನೆ ಮಾಧ್ಯಮದಲ್ಲಿ, ಒಂದು ವರ್ಷ ಬೇಕು ತನಿಖಾ ಸಂಸ್ಥೆಗಳು ಏನಾದ್ರೂ ವಿಚಾರಣೆ ಇದು ಮಾಡ್ಬಿಟ್ರೆ ಅಂತ ಶ್ರೀರಾಮುಲು ಅವ್ರ ಮೇಲೆ ಅಷ್ಟು ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಅಂತ ವಚನ ಭ್ರಷ್ಟ ಅಲ್ಲ ಶ್ರೀರಾಮುಲು ಸರ್ ಅವರು, ಸ್ವಾಭಿಮಾನಿ ಅವರು, ಸ್ವಾಭಿಮಾನಿ. ಸ್ವಲ್ಪ ಶ್ರೀರಾಮುಲು ಸರ್ ಅವ್ರನ್ನ ತೇಜೋವಧೆ ಮಾಡೋದು, ಅವ್ರ ಬಗ್ಗೆ ಕ್ರಿಮಿನಲ್ ರೀತಿ ಬಿಂಬಿಸೋದು, ಇವೆಲ್ಲ ಆಟಗಳು ಬಿಡಬೇಕು. bjp ಹೈಕಮಾಂಡ್ ದಯವಿಟ್ಟು janardhana reddy ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಿ. ಉಚ್ಚಾಟನೆ ಮಾಡಿದ್ರೆ ಬಿಜೆಪಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಭವಿಷ್ಯ ಇದೆ. ಇಲ್ಲಾಂದ್ರೆ ನಾವು ಇಡೀ ವಾಲ್ಮೀಕಿ ಸಮುದಾಯ ಆಗಿರ್ಬೋದು, ದಲಿತ ಪರ ಸಮುದಾಯಗಳಾಗಿರ್ಬೋದು, ನಾವು ನಮ್ಮ ದಲಿತ ನಾಯಕರನ್ನ ಯಾರೇ ತೇಜೋವಧೆ ಮಾಡಲಿ, ಅವ್ರ ಸ್ವಾಭಿಮಾನ ಧಕ್ಕೆ ತಂದ್ರೆ ನಾವು ರಾಜ್ಯದಾದ್ಯಂತ ಉಗ್ರ ಹೋರಾಟ ಪ್ರತಿಭಟನೆಗಳು ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಸ್ತೆ.